ವಾವ್, ಇಷ್ಟೊಂದು ಸುಲಭವಾಗಿ ಮನೆಯಲ್ಲಿ ನಾವು ಧಾರವಾಡ ಪೇಡನ ಮಾಡ್ಕೋಬಹುದು. ನೋಡಿ ಎಷ್ಟು ಸುಲಭವಾಗಿ ಮಾಡ್ಕೋಬಹುದು ಅಂತೇಳಿ. ಇದಕ್ಕೆ ನಾನು ಬಳಸಿರೋ ಅಂಥದ್ದು ಎರಡೇ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಬಳಸ್ಕೊಂಡು ಬಾಯಲ್ಲಿ ಇಟ್ಟರೆ ಕರಗುವಂತಹ ಧಾರವಾಡ ಪೇಡನ ಇವತ್ತು ತಯಾರು ಮಾಡಿ ತೋರಿಸ್ತಾ ಇದ್ದೀನಿ, ಯಾವ ರೀತಿಯಾಗಿ ಮಾಡ್ಕೋಬೋದು ಅಂಥೇಳಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ರೇ ನಿಮಗೆ ಈ ಪೇಡ ಹೇಗೆ ಮಾಡ್ಬೋದು ಅಂಥೇಳಿ ಗೊತ್ತಾಗತ್ತೆ. ಹಾಗಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನೆಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ನೋಡಿ, ಧಾರವಾಡ ಪೇಡ ಮಾಡೋದಕ್ಕೆ ನಾನು ಏನೆಲ್ಲ ಬಳಸಿದ್ದೀನಿ ಅಂಥೇಳಿ ಸಂಪೂರ್ಣವಾಗಿ ನೋಡ್ಕೊಂಡು ಬರೋಣ ಬನ್ನಿ. ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to my channel. ನೋಡಿ, ಈಗ ನಾನು ಧಾರವಾಡ ಪೇಡ ಮಾಡೋದಕ್ಕೆ ಒಂದು ಗಟ್ಟಿ ತಳದ ಪಾತ್ರೆನ ತೊಗೊಂಡಿದ್ದೀನಿ. ಗಟ್ಟಿ ತಳದ ಪಾತ್ರೆಯಲ್ಲಿ ನಾನು ಈಗ ಒಂದು ಬೌಲ್ ಆಗುವಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟು ಒಳ್ಳೆಯದಾಗಿರಲಿ, ಯಾಕಂದರೆ ಇದು ಧಾರವಾಡ ಪೇಡ ಮಾಡ್ತಿರೋ ಅಂಥದ್ದು, ಸ್ವೀಟ್ ರೆಸಿಪಿಗೆ ಯೂಸ್ ಮಾಡ್ತಿರೋ ಅಂಥದ್ದು. ಹಾಗಾಗಿ ಅಂಗಡಿಯಲ್ಲಿ ಸಿಗುವಂಥದ್ದಾದರೂ ಆಗಿರ್ಬೋದು, ಇಲ್ಲ ಮನೆಯಲ್ಲೇ ನೀವು ಗೋಧಿನ ತೊಗೊಂಬಂದು ತಗ್ಸಿರೋ ಅಂಥದ್ದು ಆಗಿರ್ಬೋದು. ಒಟ್ಟಿನಲ್ಲಿ ನೀವು ಒಳ್ಳೆಯ ಹಿಟ್ಟನ್ನು ತಗೊಳ್ಳಿ. ಹಾಗೆ ಈ ರೆಸಿಪಿ ಮಾಡುವಾಗ ಹಿಟ್ಟನ್ನು ಸ್ವಲ್ಪ ಸಾಣಿಸ್ಕೊಳ್ಳಿ, ಓಕೆನಾ? ನಾನು ಇಲ್ಲಿ ಜರಡಿ ಮಾಡಿಕೊಂಡು ತೊಗೊಂಡಿದ್ದೀನಿ. ಒಂದು ಕಪ್ಪು ಒಂದು ಬೌಲ್ ಆಗುವಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದನ್ನು ಸ್ಲೋ ಫ್ಲೇಮಲ್ಲೇ ಇಟ್ಟು ನಾನು ಇದನ್ನು ಹುರ್ಕೊಳ್ತಾ ಇದ್ದೀನಿ, ಓಕೆನಾ? ಇದು ಸಂಪೂರ್ಣ ಇದು ನಮಗೆ ಕಲರ್ ಚೇಂಜ್ ಆಗಬೇಕು, ಇದರಲ್ಲಿರೋವಂಥ ಹಸಿ ವಾಸನೆ ಎಲ್ಲ ಹೋಗಬೇಕು. ಅಲ್ಲಿವರೆಗೂ ನಾವು ಇದನ್ನು ಸಂಪೂರ್ಣವಾಗಿ ಲೋ ಫ್ಲೇಮಲ್ಲೇ ಇಟ್ಟು ಹುರ್ಕೋಬೇಕು, ಓಕೆನಾ? ತುಂಬಾ ಚೆನ್ನಾಗಿ ಘಮ ಬರ್ತಾ ಇರುತ್ತೆ, ಗೊತ್ತಾಗತ್ತೆ ನಿಮಗೆ ಯಾವ ಥರ ಇದನ್ನು ಹುರ್ಕೊಳ್ಳೋದು ಅಂಥೇಳಿ. ಬಟ್ ಇದು ಹೊತ್ತಿಸ್ಕೋಬಾರ್ದು. ಇದಕ್ಕೆ ನಾನು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಬಳಸ್ಕೊಂಡಿದ್ದೀನಿ. ಈ ಹದಕ್ಕೆ ಬಂದಾಗ ನಾವು ಇದಕ್ಕೆ ತುಪ್ಪನ ಸೇರಿಸ್ಕೊಳ್ಳೋಣ, ಓಕೆನಾ? ನೋಡಿ, ಈಗ ಒಂದು ಟೇಬಲ್ ಸ್ಪೂನ್ ತುಪ್ಪನ ಹಾಕಿಬಿಟ್ಟು ಮತ್ತೆ ಇದನ್ನು ಹುರ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಎಲ್ಲ ಗಂಟುಗಳು ಒಡೆದು ಹೋಗೋ ಹಾಗೆ ಇದನ್ನು ಚೆನ್ನಾಗಿ ಹೀಗೆ ತಿರುಗಿಸ್ತಾ ನಾವು ಇದನ್ನು ಈ ಟೈಮಲ್ಲಿ ತುಂಬ ಫಾಸ್ಟಾಗಿ ಸ್ವಲ್ಪ ನಾವು ಹಿಟ್ಟನ್ನು ತಿರುಗಿಸ್ಬೇಕು, ಓಕೆನಾ? ಇನ್ನೊಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಇನ್ನೊಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಂಡಾದಮೇಲೆ ಇದಕ್ಕೆ ಮತ್ತೆ ನಾನು ಅಡುಗೆ ಎಣ್ಣೆನ ಸೇರಿಸ್ಕೊಳ್ತೀನಿ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆ ಮತ್ತು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಕಲರ್ ಬ್ರೌನ್ ಕಲರ್ ಬರೋ ಹಾಗೆ ಇದನ್ನು ಹುರ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಮತ್ತೆ ಅಡುಗೆ ಎಣ್ಣೆನ ಸೇರಿಸ್ಬಿಟ್ಟು ಮತ್ತೆ ಇದನ್ನು ಹುರ್ಕೊಳ್ತಾ ಇದ್ದೀನಿ. ಈ ಈ ಟೈಮಲ್ಲಿ ತುಂಬಾ ಘಮ ಬರುತ್ತೆ ಹಿಟ್ಟು, ತುಂಬಾ ಚೆನ್ನಾಗಿ ಬರುತ್ತೆ. ತುಪ್ಪ ಮತ್ತು ಎಣ್ಣೆ ಹಾಕಿರೋದ್ರಿಂದ ಒಳ್ಳೆ ಪರಿಮಳ ಬ ಬರುತ್ತೆ, ಮನೆ ತುಂಬ ಪರಿಮಳ ಬರ್ತಾನೆ ಇರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಚೇಂಜ್ ಆಗ್ತಾ ಇದೆ ಈ ಟೈಮಲ್ಲಿ ನಮಗೆ. ಈ ಥರ ಹುರ್ಕೋಬೇಕು, ಎಲ್ಲ ಗಂಟುಗಳು ಒಡೆದು ಹೋಗೋ ಹಾಗೆ ಚೆನ್ನಾಗಿ ಇದನ್ನು ತಿರುಗಿಸ್ತಾ ಹುರ್ಕೋಬೇಕು. ಮೇನ್ ಆಗಿರೋದು ನಮಗೆ ಹಿಟ್ಟು ಚೆನ್ನಾಗಿ ಹುರಿಬೇಕು, ಇದನ್ನು ಹೊತ್ತಿಸ್ಬಾರ್ದು. ಹೊತ್ಸಿ ಹೊತ್ತಿಸಿದ್ರೆ ಸ್ವೀಟು ಅಷ್ಟೊಂದು ಟೇಸ್ಟ್ ಬರಲ್ಲ.
ನೋಡಿ, ಈಗ ಈಗ ಇದು ಆಗಿದೆ. ಈಗ ನನಗೆ ಈ ಕಲರ್ ಬರೋವರೆಗೂ ನಾನು ಇದನ್ನು ಹುರ್ಕೊಂಡು ಒಂದು ಪ್ಲೇಟಿಗೆ ತಣ್ಣಗಾಕ್ಲಿಕ್ಕೆ ಬಿಡ್ತಾಯಿದ್ದೀನಿ, ಓಕೆನಾ. ಇದನ್ನು ಒಂದು ಪ್ಲೇಟಿಗೆ ಸೇರಿಸ್ಕೊಂಡ್ಬಿಟ್ಟು ಇದನ್ನು ಒಂದು ಸೈಡಿಗೆ ಸೇ ಇಟ್ಬಿಡ್ತಾಯಿದ್ದೀನಿ. ಮತ್ತು ಅದೇ ಪಾತ್ರೆನ ತೊಗೊಳ್ತಾ ಇದ್ದೀನಿ, ಓಕೆನಾ. ನೋಡಿ, ಮತ್ತು ಅದೇ ಪಾತ್ರೆನ ತಗೊಂಡು ಈಗ ನಾವು ಬೂರಾ ಸಕ್ಕರೆನ ಮಾಡ್ಕೋಬೇಕು. ಬೂರಾ ಸಕ್ಕರೆ ಮಾಡ್ಕೊಳ್ಳೋದಕ್ಕೆ ನಾನು ಯಾವ ಬೌಲಲ್ಲಿ ನಾನು ಹಿಟ್ಟನ್ನು ತೊಗೊಂಡಿದ್ನೋ ಅದೇ ಬೌಲ್ ಅಳತೆಯಲ್ಲಿ ನಾನು ಸಕ್ಕರೆನ ತೊಗೊಂಡಿದ್ದೀನಿ, ಓಕೆನಾ. ಯಾವ ಬೌಲಲ್ಲಿ ಹಿಟ್ಟನ್ನು ತೊಗೊಂಡಿದ್ವಿ ಅದೇ ಬೌಲಿಗೆ ಹಿಟ್ಟು ಸಕ್ಕರೆನ ತೊಗೊಂಡು ಅದಕ್ಕೆ ಒಂದು ಲೋಟ ಅಂದರೆ ಟೀ ಲೋಟದಷ್ಟು ನೀರನ್ನು ತೊಗೊಂಡಿದ್ದೆ. ಅದರಲ್ಲಿ ಕಾಲು ಭಾಗ ಅಷ್ಟು ನೀರು ಹಾಕಿದ್ದೀನಿ, ಓಕೆನಾ. ಅಂದರೆ ಒಂದು ನಾಲ್ಕು ಟೇಬಲ್ ಸ್ಪೂನ್ ನೀರು ಹಾಕಿದರೆ ಸಾಕು, ನಮಗೆ ಸಕ್ಕರೆ ಕರಗಬೇಕು ಅಷ್ಟೇ, ಓಕೆನಾ. ನೋಡಿ, ಸಕ್ಕರೆ ಕರ್ಗ ಕರಗಾದ್ಮೇಲೆ ಕರಗ್ತಾ ಇದೆ ಈಗ. ನೋಡಿ, ಈ ಥರ ಸಕ್ಕರೆನ ಚೆನ್ನಾಗಿ ಕರಗಿಸ್ಕೋಬೇಕು. ಉರಿ ಹೈ ಫ್ಲೇಮಲ್ಲೇ ಇಟ್ಕೊಳ್ಳಿ ಅಥವಾ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ, ಯಾವ ಥರ ಇಟ್ಕೊಂಡ್ರೂ ನಡೆಯುತ್ತೆ. ನೋಡಿ, ಈ ಥರ ನಮಗೆ ಸಕ್ಕರೆ ನೀಟಾಗಿ ಕರಗ್ತಾ ಬರಬೇಕು, ಓಕೆನಾ. ನೀರು ಜಾಸ್ತಿ ಸೇರಿಸ್ಕೊಳಕ್ಕೆ ಹೋಗಬೇಡಿ, ಬೇಗ ಆಗೋದಿಲ್ಲ ಬೂರಾ ಸಕ್ಕರೆ. ನೋಡಿ, ತೋರಿಸ್ತಾ ಇದ್ದೀನಿ ಎಷ್ಟು ತೊಗೊಂಡಿದ್ದೀನಿ, ಅರ್ಧ ಲೋಟಕ್ಕಿಂತನೂ ಕಡಿಮೆ ಇದೆ ನಾ ತೊಗೊಂಡಿರೋ ಅಂಥದ್ದು, ಅಷ್ಟನ್ನು ತೊಗೊಳ್ತಾ ಇದ್ದೀನಿ. ನೋಡಿ, ಈಗ ನಮಗೆ ಬೂರಾ ಸಕ್ಕರೆ ಆಗಲಿಕ್ಕೆ ಇದು ಚೆನ್ನಾಗಿ ಕುದಿ ಬರ್ತಾ ಇದೆ. ಈ ಥರ ನೊರೆ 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 ಆಗ್ತಾ ಇರಬೇಕು. ಈ ಥರ ನೊರೆ ನೊರೆ ಆಗ್ತಾ ಇರುವಾಗ ನೋಡಿ, ಇನ್ನೂ ಚೆನ್ನಾಗಿ ನೊರೆ ಬರಬೇಕಿದು. ಹಾಕಿರೋ ಅಂಥ ನೀರು ಹಿಂಗೆ ಹೋಗಬೇಕು, ಅಲ್ಲಿ ಗಂಟ ನಾವು ಇದನ್ನು ತಿರುಗಿಸ್ತಾ ಇರಬೇಕು. ನೋಡಿ, ಈ ಥರ ಚೆನ್ನಾಗಿ ನಮಗೆ ನೊರೆ ನೊರೆ ಬರುತ್ತಲ್ಲ, ಅಲ್ಲಿವರೆಗೂ ಇದನ್ನು ತಿರುಗಿಸ್ತಾ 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 ಈಗ ನಾವು ಈ ಟೈಮಲ್ಲಿ ಸ್ಟವ್ನ ಆಫ್ ಮಾಡ್ಕೋಬೇಕು, ಓಕೆನಾ. ನೋಡಿ, ಇದು ಎಷ್ಟು ನೊರೆ ನೊರೆ ಬರ್ತಾ ಇದೆ. ಈ ಟೈಮಲ್ಲಿ ಸ್ಟವ್ನ ಆಫ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಈಗ ತಿರುಗಿಸ್ತಾ ತಿರುಗಿಸ್ತಾನೇ ಇರಬೇಕು, ಓಕೆನಾ. ನಮಗೆ ಪಾತ್ರೆ ಹೀಟಲ್ಲಿರುತ್ತೆ, ಆ ಪಾತ್ರೆ ಹೀಟಲ್ಲೇ ನಾವು ಬೋರಾ ಸಕ್ಕರೆನ ಈಗ ತಯಾರು ಮಾಡ್ತಾ ಇರೋವಂಥದ್ದು. ನೊರೆ ನೊರೆ ಬಂದಾಗ ಸ್ಟವ್ನ ಆಫ್ ಮಾಡಿಕೊಂಡು ಹೀಗೆ ಚೆನ್ನಾಗಿ ಇದನ್ನು ತಿರುಗಿಸ್ತಾ ತಿರುಗಿಸ್ತಾ ತಿರುಗಿಸ್ತಾನೆ ಇರಬೇಕು. ಇದು ಒಂಥರ ನಮಗೆ ಹಿಟ್ಟಿನ ಥರ ರವೆ ರವೆ ಥರ ಬರುತ್ತೆ. ಅಲ್ಲಿವರೆಗೂ ಇದನ್ನು ತಿರುಗಿಸ್ತಾನೆ ಇರಬೇಕು. ನೋಡಿ, ನಾನು ತಿರುಗಿಸ್ತಾ ಇದ್ದೀನಿ. ಈ ಬೂರಾ ಸಕ್ಕರೆ ಮಾಡೋದು ಸ್ವಲ್ಪ ನಿಮಗೆ ಕಷ್ಟ ಅನಿಸಿದರೆ ಅಂಗಡಿಯಲ್ಲಿ ಕೂಡ ಸಿಗುತ್ತೆ, ಅಂಗಡಿಯಲ್ಲಿ ಕೂಡ ತಗೋಬೋದು, ಮನೆಯಲ್ಲೇ ಮಾಡ್ಕೋಬೋದಾದರೆ ನೀರನ್ನು ಸ್ವಲ್ಪ ಕಡಿಮೆ ಬಳಸಿಬಿಟ್ಟು ಇದನ್ನು ಬೇಗನೆ ಮಾಡ್ಕೋಬೋದು. ನೋಡಿ, ಈಗ ಹಾಫ್ ಮಾಡಿದ ಮೇಲೂ ಕೂಡ ನಮಗೆ ಈ ಥರ ನೊರೆ ನೊರೆ ಬರ್ತಾನೆ ಇದೆ. ಯಾಕಂದರೆ ಈಗ ಸಕ್ಕರೆ ನಮಗೆ ಬುರ ಸಕ್ಕರೆ ಸಿಗುತ್ತೆ, ಇದರಿಂದ ಈ ಥರ ನೊರೆ ಬಂದ್ರೇ ನಮಗೆ ಪರ್ಫೆಕ್ಟ್ ಹದ ಇದೆ ಅಂಥೇಳಿ, ಓಕೆನಾ. ನೋಡಿ, ಈಗ ಮತ್ತೆ ಎಲ್ಲ ನೀರು ಹಿಂಗ್ಬಿಟ್ಟು ನಮಗೆ ಮತ್ತೆ ಬೂರಾ ಸಕ್ಕರೆ ಸಿಗುತ್ತೆ ಪೌಡ್ರು ನನಗೆ. ನೋಡಿ, ಈಗ ಎಷ್ಟು ಚೆನ್ನಾಗಿ ಬೂರಾ ಸಕ್ಕರೆ ಆಯಿತು ಅಂಥೇಳಿ. ಇದು ನಮಗೆ ಬೂರಾ ಸಕ್ಕರೆ ಆಗಿರೋ ಅಂಥದ್ದು.
ನೋಡಿ, ಈಗ ಸ್ವಲ್ಪ ನಾನು ಎರಡು ಕೈಯಿಂದ, ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಇಷ್ಟೊತ್ತು ತಿರುಗಿಸ್ತಾ ಇದ್ದೆ. ನೋಡಿ, ಈಗ ಸೈಡಲ್ಲಿರೋ ಅಂಥದ್ದೆಲ್ಲದನ್ನು ತೆಗಿತಾ ಇದ್ದೀನಿ. ಅಂಟ್ಕೊಂಡಿರೋ ಅಂತಹ ಸಕ್ಕರೆ ಪಾಕನ ತೆಗೆದು ಈಗ ಎಲ್ಲನೂ ಒಡ್ಕೊಳ್ತಾ ಇದ್ದೀನಿ ನೋಡಿ. ನೋಡಿ, ಈಗ ನಮಗೆ ಬೂರಾ ಸಕ್ಕರೆ ರೆಡಿ ಆಯಿತು, ಓಕೆನಾ? ಈ ಬೂರಾ ಸಕ್ಕರೆ ತುಂಬಾ ಸ್ವಲ್ಪ ಗಟ್ಟಿ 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 ಗಂಟುಗಳಿದ್ದಾವೆ, ಓಕೆನಾ? ಈ ಗಂಟುಗಳನ್ನು ಸ್ವಲ್ಪ ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಇದನ್ನು ಸ್ವಲ್ಪ ತರ್ತರಿಯಾಗಿ ಪೌಡ್ರ್ ಮಾಡ್ಕೋಬೇಕು, ಓಕೆನಾ? ಇದು ಪೌಡ್ರಾಗೇ ಇದೆ, ಬಟ್ ಒಳಗಡೆ ದೊ ಸ್ವಲ್ಪ ದೊಡ್ಡ ದೊಡ್ಡ ಗಂಟುಗಳಿದ್ದಾವೆ. ಹಾಗಾಗಿ ಇದನ್ನು ಸ್ವಲ್ಪ ಮಿಕ್ಸಿ ಹಾಕಿಬಿಟ್ಟು ಮಿಕ್ಸಿ ಜಾರಿಗೆ ಸೇರಿಸ್ಬಿಟ್ಟು ಇದನ್ನು ಪಲ್ಸ್ ಮೂಡಲ್ಲಿ ಉಲ್ಟಾ ತಿರುಗಿಸ್ಬೇಕು. ಇದನ್ನು ಫಾಸ್ಟಾಗಿ ತಿರುಗಿಸ್ಬಿಟ್ರೆ ಹಿಟ್ಟಾಗಿಬಿಡತ್ತೆ, ಓಕೆನಾ? ಇದು ಹಿಟ್ಟಾಗಬಾರ್ದು, ನಮಗೆ ತರ್ತರಿಯಾಗಿ ಸಿಗಬೇಕು, ರವೆ ರವೆ ಥರ ಸಿಗಬೇಕು, ಓಕೆನಾ? ಇದನ್ನು ಪಲ್ಸ್ ಮೋಡಲ್ಲಿ ನಾವು ಸ್ವಲ್ಪ ಉಲ್ಟಾ ತಿರುಗಿಸಿದ್ರೆ ಮಿಕ್ಸಿ ಜಾ ಮಿಕ್ಸಿನ ಇದು ಕರೆಕ್ಟಾಗಿ ನಮಗೆ ಹದ ಸಿಗುತ್ತೆ. ಬಿಟ್ಟು ಬಿಟ್ಟು ತಿರುಗಿಸ್ಬೇಕು. ನೋಡಿ, ಈಗ ಈ ಥರ ನಮಗೆ ಹಿಟ್ಟು ಅಂದರೆ ಬೂರಾ ಸಕ್ಕರೆಯ ಪೌಡ್ರು ಸಿಕ್ಕಿದೆ. ಈಗ ಇದನ್ನು ಈಗ ಜರಡಿ ಮಾಡ್ಕೊಳ್ಳೋಣ. ನಮಗೆ ಈಗ ಫೈನ್ ಪೌಡ್ರ್ ಬೇಕು. ಇದನ್ನು ಈಗ ನಾನು ಮತ್ತೆ ಜರಡಿ ಮಾಡ್ಕೊಳ್ತೀನಿ. ಒಂದು ಜರಡಿಗೆ ಹಾಕಿಬಿಟ್ಟು ಇದನ್ನು ಈಗ ಸಾಣಿಸ್ಕೊಳ್ತಾ ಇದ್ದೀನಿ ನೋಡಿ. ನೋಡಿ, ಇದನ್ನು ಕ್ಲೀನಾಗಿ ಸಾಣಿಸ್ಕೊಂಡ್ಬಿಡೋಣ. ಹೀಗೆ ಕೈ ಆಡಿಸ್ತಾ ಒಳಗಡೆ ಇರೋವಂಥ ಗಂಟುಗಳನ್ನೆಲ್ಲ ಸಾಣಿಸ್ಕೊಂಡು ಪೌಡ್ರು ತೆಗಿತಾ ಇದ್ದೀನಿ. ನೋಡಿ, ಈಗ ಬೂರಾ ಸಕ್ಕರೆ ಇದು ಮೇಲ್ಗಡೆ ನಮಗೆ ಪೇಡದ ಮೇಲೆ ಹಚ್ಚಲಿಕ್ಕೆ ಬೇಕಾಗುತ್ತೆ, ತರ್ತರಿ ಆಗಿರೋದು. ಇದು ಪೌಡ್ರ್ ಆಗಿರೋ ಅಂಥದ್ದು ನಮಗೆ ಪೇಡಕ್ಕೆ ಯೂಸ್ ಮಾಡ್ಕೊಳ್ತೀವಿ. ನೋಡಿ, ಆವಾಗಲೇ ನಾವು ಹುರಿದಿಟ್ಟುಕೊಂಡಿರುವಂತಹ ಹಿಟ್ಟನ್ನು ಕೂಡ ತೊಗೊಂಡಿದ್ದೀನಿ. ಈಗ ಅದು ತಣ್ಣಗಾದ ಮೇಲೆ ಅದಕ್ಕೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಅದಕ್ಕೆ ಹಾಲಿನ ಪೌಡ್ರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಫ್ಲೇವರ್ಗೆ ನಾನು ಏಲಕ್ಕಿ ಪೌಡ್ರನ್ನ ಸೇರಿಸ್ಕೊಳ್ತಾ ಇದ್ದೀನಿ, ಏಲಕ್ಕಿನ ಕುಟ್ಟಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಈಗ ಬೂರ ಸಕ್ಕರೆ ಪೌಡ್ರ್ ತೊಗೊಂಡಿದ್ವಲ್ಲ, ಅದನ್ನು ಕೂಡ ಎಲ್ಲದನ್ನೂ ಕೂಡ ಸೇರಿಸ್ಕೊಳ್ತೀನಿ. ಇದಕ್ಕೆ ಎಲ್ಲದನ್ನೂ ಸೇರಿಸ್ಬಿಟ್ಟು ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕೈಯಿಂದ ತಿಕ್ಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಈ ಕಡೆ ಈ ಥರ ಸ್ವಲ್ಪ ಕೈಯಿಂದ ಉಜ್ಜಿ ಉಜ್ಜಿ ತಿಕ್ಕಿ ಇದನ್ನು ಮಿಕ್ಸ್ ಮಾಡ್ಕೊಂಡಾದಮೇಲೆ ಲಾಸ್ಟಲ್ಲಿ ಕೊನೆಯಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ಓಕೆನಾ? ಲಾಸ್ಟಲ್ಲಿ ಕೊನೆಯಲ್ಲಿ ತುಪ್ಪನ ಸೇರಿಸ್ಕೊಂಡು ಮತ್ತೆ ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಓಕೆನಾ? ಈಗ ಇದು ಮಿಕ್ಸ್ ಆಗಿದೆ. ಈ ಟೈಮಲ್ಲಿ ನಾವು ಒಂದು ಅರ್ಧ ಲೋಟದಷ್ಟು ನಾನು ಹಾಲನ್ನು ತೊಗೊಂಡಿದ್ದೀನಿ. ನೋಡಿ, ಇದನ್ನು ಸ್ವಲ್ಪನೇ ಹಾಲು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಮ್ಮೆಲೆ ಹಾಲು ಹಾಕ್ಕೊಳ್ಳೋಕೆ ಹೋಗಬೇಡಿ. ಹಿಟ್ಟು ತಳ್ಳಗಾದರೆ ನಮಗೆ ಪೇಡ ಅಷ್ಟೊಂದು ಪರ್ಫೆಕ್ಟಾಗಿ ಬರಲ್ಲ, ಒಂಥರ ಮೆತ್ತ ಮೆತ್ತಗೆ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪನೇ ಹಾಲು ಹಾಕಿಬಿಟ್ಟು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಯಾವ ಹದಕ್ಕೆ ಬೇಕು ಅಂಥೇಳಿ ನಾನು ತೋರಿಸ್ತೀನಿ ನಿಮಗೆ. ಕ್ಲೀನಾಗಿ ನೋಡ್ಕೊಳ್ಳಿ, ವಿಡಿಯೋನ ಸ್ಕಿಪ್ ಮಾಡಬೇಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ನಿಮಗೆ ನಮಗೆ ನಿಮಗೆ ದಯವಿಟ್ಟು ಒಂದು ಲೈಕು ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿ, ಇದಕ್ಕೆ ಮತ್ತೆ ನಾನು ಇನ್ನೊಂದು ಸ್ವಲ್ಪ ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡ್ಕೊಂಬಿಟ್ಟು ಹಾಲನ್ನು ಸೇರಿಸ್ಕೊಳ್ಳಿ, ಯಾವ ಹದಕ್ಕೆ ಬೇಕು ಅಂಥೇಳಿ ಇಲ್ಲಿ ತೋರಿಸ್ತೀನಿ. ಆ ಹದಕ್ಕೆ ನಾವು ಹಾಲನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಉಂಡೆಗಳನ್ನ ಕಟ್ಟೋದಕ್ಕೆ ನಮಗೆ ಬರಬೇಕಿದು. ಮೆತ್ತಗಾಗೋ ಹಾಗೆ ಉಂಡೆಗಳನ್ನು ಕಟ್ಟಬಾರ್ದು. ಕಟ್ತಾ ಕಟ್ತಾ ಮತ್ತೆ ಉಂಡೆ ನಮಗೆ ಮೆತ್ತಗಾಗ್ತಾ ಹೋಗುತ್ತೆ. ಹಾಗಾಗಿ ನೋಡಿ ನೋಡಿ ನಾನು ನೋಡ್ತಾ ಇದ್ದೀನಿ ಈಗ ಯಾವ ಥರ ಬಂದಿದೆ ಅಂಥೇಳಿ. ನೋಡಿ, ಇನ್ನೊಂದು ಟೇಬಲ್ ಸ್ಪೂನಷ್ಟು ನಾನು ಹಾಲನ್ನು ಸೇರಿಸ್ಕೊಂಡ್ಬಿಟ್ಟು ಮತ್ತೆ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಮಗೆ ಈ ಹದಕ್ಕೆ ಬೇಕು, ಈ ಹದ ಆಗಿರ್ಬೇಕು. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ನಾನು. ಈ ಥರ ನಮಗೆ ಈ ಹದಕ್ಕೆ ನಮಗೆ ಹಿಟ್ಟು ರೆಡಿ ಆಗಬೇಕು. ಪೇಡ ಮಾಡಲಿಕ್ಕೆ ಪರ್ಫೆಕ್ಟ್ ಆಗಿರುತ್ತೆ ಈ ಥರ. ಈಗ ನಾನು ಉಂಡೆಗಳನ್ನು ಕಟ್ಟಿ ತೋರಿಸ್ತೀನಿ ನಿಮಗೆ. ಶೇಪ್ ಕೂಡ ಯಾವ ಥರ ಕೊಡಬೇಕು ಅಂತಲೂ ಹೇಳ್ಕೊಡ್ತೀನಿ. ಧಾರವಾಡ ಪೇಡ ಯಾವ ಥರ ಶೇಪ್ ಇರುತ್ತಲ್ಲ ಈ ಥರ ಶೇಪ್ಗಳನ್ನು ಕೊಟ್ಟು ನಾವು ಈ ಥರ ಒಂದು ಶೇಪಲ್ಲಿ ಧಾರವಾಡ ಪೇಡನ ಮಾಡ್ಕೊಳ್ಳೋಣ. ರೌಂಡ್ ರೌಂಡಾಗಿ ಮಾಡಿಕೊಂಡು ಈ ಥರ ಉದ್ದ ಶೇಪ್ನ ಕೊಡ್ತಾಯಿದ್ದೀನಿ. ಎಕ್ಸ್ಪೆಷಲಿ ಧಾರವಾಡ ಪೇಡ ಇದೇ ಥರ ಇರುತ್ತೆ, ಹಾಗಾಗಿ ನಾನು ಅದೇ ಥರ ಕೂಡ ಮಾಡ್ತಾಯಿದ್ದೀನಿ. ನಿಮಗೆ ಯಾವ ಥರ ಶೇಪ್ ಬೇಕೋ ಆ ಥರ ಶೇಪ್ಗಳನ್ನು ಕೊಟ್ಕೋಬೋದು ನೀವು. ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಮಾಡಿ ಒಂದು ನಾಲ್ಕನ್ನು ತೋರಿಸ್ತೀನಿ. ಈ ಥರ ಮಾಡ್ಕೊಂಬಿಟ್ಟು ಒಳ್ಳೆ ಶೇಪ್ನ ಕೊಟ್ಬಿಟ್ಟು ಇದನ್ನು ಬೂರ ಸಕ್ಕರೆಯಲ್ಲಿ ಇದನ್ನು ಹೊರಳಿಸ್ಬೇಕು. ನೋಡಿ, ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪನೇ ತೊಗೊಂಡು ಒಳ್ಳೆ ರೀತಿಯಲ್ಲಿ ಒಂದು ಪೇಡನ ತಯಾರು ಮಾಡ್ಕೊಳ್ಳಿ.
ನೋಡಿ, ಈ ಥರ ಶೇಪ್ನ ಕೊಡ್ತಾಯಿದ್ದೀನಿ ನಾನು, ಈ ಥರ ರೌಂಡಾಗಿ ಬರೋ ಹಾಗೆ. ನೋಡಿ, ಈಗ ಒಂದು ನಾಲ್ಕೈದನ್ನು ಮಾಡ್ಕೊಂಡಿದ್ದೆ. ಅದನ್ನು ಬೂರಾ ಸಕ್ಕರೆಯಲ್ಲಿ ಇದನ್ನು ಹೆಚ್ಚಿಬಿಟ್ಟು ಈ ಥರ ಹೊರಳಿಸ್ಬೇಕು. ಓಕೆನಾ? ಸಕ್ಕರೆ ಪೂರ್ತಿ ಹೀಗೆ ಅಂಟ್ಕೊಳ್ಳೋ ಹಾಗೆ ಹೊರಳಿಸ್ಬೇಕು. ಧಾರವಾಡ ಪೇಡ ಅಂದರೆ ಸುಮ್ಮನೆನಾ? ಹೀಗೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಆಲ್ಮೋಸ್ಟು ಎಲ್ಲನೂ ಕೂಡ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಬರ್ತಾ ಇದೆ. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ನಮ್ಮನೇಲಂತೂ ಮಾಡಿದ ತಕ್ಷಣವೇ ಎಲ್ಲನೂ ಖಾಲಿ ಮಾಡಿಬಿಟ್ರು, ಅಷ್ಟು ಚೆನ್ನಾಗಿತ್ತು. ಯಾಕಂದರೆ ಬೂರಾ ಸಕ್ಕರೆ ಹಾಕಿರೋದ್ರಿಂದ ಅಷ್ಟೊಂದು ಸ್ವೀಟ್ ಅನಿಸಲ್ಲ ಇದು. ಬರೀ ಸಕ್ಕರೆ ಪೌಡ್ರ್ ಹಾಕಿದರೆ ಇದು ಮೆತ್ತಗಾಗ್ಬಿಡುತ್ತೆ. ಓಕೆನಾ? ನೋಡಿ, ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಫೈನಾಗಿ ಕಾಣಿಸ್ತಾ ಇದೆ. ತಿನ್ನಲಿಕ್ಕೂ ಕೂಡ ಅಷ್ಟೇ ಟೇಸ್ಟಿಯಾಗಿತ್ತು. ಬಾಯಲ್ಲಿಟ್ಟರೆ ಕರಗ್ತಾ ಇತ್ತು. ಪೇಡ ಮಾಡ್ತಿರುವಾಗಲೇ ನಾಲ್ಕೈದು ಖಾಲಿ ಆಗಿಬಿಟ್ಟಿತ್ತು, ಅಷ್ಟು ಚೆನ್ನಾಗಿತ್ತು. ನೀವು ಕೂಡ ಮಾಡಿ ಹೇಗೆ ಬಂತು ಅಂಥೇಳಿ ನನಗೆ ಕೂಡ ತಿಳಿಸಿ. ಅಲ್ಲಿಯವರೆಗೂ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.